ಸುಂದರ್ ನಗರ್ ಎಂಬ ಒಂದು ಊರಲ್ಲಿ ಇಬ್ಬರು ಬಡ ಗಂಡ ಹೆಂಡತಿ ವಾಸ ಮಾಡ್ತಾ ಇದ್ದರು. ಅಂದು ಬೆಳಗಿನ ಜಾವ ಎಂಟು ಗಂಟೆಯಾಗಿತ್ತು. ಯಾರೋ ಬಾಗಿಲು ಬಡಿಯುವ ಶಬ್ದ ಕೇಳಿಸಿತು. ಶಬ್ದವನ್ನು ಕೇಳಿದ ಇಬ್ಬರು ಗಂಡ ಹೆಂಡತಿ ಇಷ್ಟು ಬೆಳಗ್ಗೆ ಯಾರು ಇರಬಹುದು ಎಂದು ನೋಡಲು ಹೊರಗೆ ಹೋದರು. ಎಲ್ಲಮ್ಮ ಶಾಂತಮ್ಮ, ನನ್ನ ಬಡ್ಡಿ ಹಣ? ಹಣ ಇಸ್ಕೊಂಡೋಗಿ ಮನೆ ಹತ್ರ ಬರ್ತೀರಾ, ವಾಪಸ್ ಕೇಳಬೇಕಂದ್ರೆ ನಾವೇ ನಿಮ್ಮ ಮನೆ ಹತ್ರ ಬರಬೇಕಾ? ಕೊಡು ಕೊಡು, ಹಣ ಕೊಡು ಬೇಗ. ಅಯ್ಯೋ ಬಂಗಾರಮ್ಮ, ನಿನ್ನೆನೇ ಅಲ್ವಾ ನಾನು ನಿಮ್ಮೆಲ್ಲ ಹಣನ ಕೊಟ್ಬಿಟ್ಟೆ, ಮತ್ತೆ ಇವತ್ತು ಕೇಳ್ತಾ ಇದ್ದೀರಾ? ನಿನ್ನೆ ಬೆಳಗ್ಗೆ ತಾನೇ ನನ್ನ ಗಂಡ ಹತ್ರ ಇಸ್ಕೊಂಬಂದು ಹಣನ ಕೊಟ್ಟಿದ್ದೀನಿ ನಿಮಗೆ. ಹಾಂ ಹೌದೌದು ಕೊಟ್ಟಿದ್ಯಾ, ಯಾರಿಲ್ಲ ಅಂತಂದರು. ಆದರೆ ನೀನು ಹಣನ ತುಂಬ ಲೇಟಾಗಿ ಕೊಟ್ಟಿದ್ಯಾ, ಅದಕ್ಕೆ ಬಡ್ಡಿ ಹೆಚ್ಚಾಗಿದೆ. ಇವಾಗ ನೀನು ಡಬಲ್ ಕೊಡ್ಬೇಕು ನನಗೆ. ಆದರೆ ಬಂಗಾರಮ್ಮ, ನಾವೇ ಹೊಲದಲ್ಲಿ ಕೆಲಸ ಮಾಡ್ತಿದ್ದೀವಿ, ನಾವೇ ಇಂಥ ಗುಡಿಸ್ಲು ಮನೆಗಿದ್ದೀವಿ, ಅಷ್ಟು ಕಷ್ಟಪಟ್ಟು ಕೂಡ ನಾವು ನಿಮ್ಮ ಹಣನ ಕೊಟ್ವಿ, ನೀವು ಈ ಥರ ಡಬಲ್ ಮಾಡಿದ್ರೆ ಹೇಗಮ್ಮ? ಹಾಂ ಹಾಂ, ಅಷ್ಟು ಬಡತನದಲ್ಲಿತ್ತಂದರೆ ಹಣನೇನಕ್ಕೆ ಇಸ್ಕೊಳ್ರಿ, ಕೊಡೋ ಯೋಗ್ಯತೆ ಇದ್ದರೆ ಇಸ್ಕೊಬೇಕು. ನಿಮ್ಮನ್ನೆಲ್ಲ ಒಂದು ಕೈ ನೋಡ್ಕೊತೀನಿ ನಾನು. ಏನ್ರಿ, ನಮ್ಮ ಹತ್ರನೇ ಹಣ ಇಲ್ಲ, ನಾವೇ ಗಂಜಿನ ತಿಂತೀವಿ, ಆದರೂ ಹಣ ಕಟ್ಟೋಕ್ಕಾಗ್ತಾ ಇಲ್ಲ, ಏನು ಮಾಡೋದು? ಒಂದು ಕೈ ನೋಡ್ಕೊತೀನಿ ಅಂತ ಬರೀ ಅಂದಿದ್ದಾರೆ. ಏನು ಮಾಡೋಕ್ಕಾಗುತ್ತೆ ಶಾಂತ, ಎಷ್ಟೊಂದು ಸರಿ ಮನೆ ಛಾವಣಿನ ಸರಿ ಮಾಡಿಸೋಣ ಅನಿಸುತ್ತೆ, ಆದರೆ ಹಣ ಅಷ್ಟೊಂದು ಇರಲ್ಲ ನಮ್ಮ ಹತ್ರ. ಹೌದು ರೀ, ಎಷ್ಟೊಂದು ಸರಿ ಬಟ್ಟೆ ತೊಗೊಳೋಣ ಅಂದ್ಕೊತೀವಿ, ಆದರೂ ಆಗಲ್ಲ. ಈ ಹರ್ಕಲ್ ಸೀರೆನೇ ಉಟ್ಕೊಬೇಕು. ನಾನು ಪಕ್ಕದೂರಲ್ಲಿ ಕೆಲಸ ಮಾಡ್ತೀನಿ, ಆದರೂ ಹಣ ಸಾಲಲ್ಲ. ಚಿಂತಿಸಬೇಡ, ನಾನು ಎರಡೆರಡು ಕಡೆ ಕೆಲಸ ಮಾಡಿ ಹಣ ತಗೊಂಬರ್ತೀನಿ. ಆ ಬಡ್ಡಿ ಬಂಗಾರಮ್ಮನಿಗೆ ಹಣ ಕೊಟ್ಬಿಡೋಣ, ಇಲ್ಲಾಂದರೆ ಅವಳು ಏನು ಮಾಡ್ತಾಳೋ ಏನೋ. ಹಾಂ ರೀ, ನಾನು ಬೆಳಗ್ಗೆ ಬೇಗ ಕೆಲ್ಸಕ್ಕೆ ಹೋಗ್ತೀನಿ, ಸ್ವಲ್ಪ ಅಡ್ವಾನ್ಸ್ನ ಇಸ್ಕೊತೀನಿ. ಶಾಂತ ಮತ್ತು ರಮೇಶ್ ಇಬ್ಬರು ಬಡತನದಲ್ಲೇ ಇದ್ದರು. ಹಗಲು ರಾತ್ರಿ ದುಡಿದು ಕಷ್ಟಪಟ್ಟು ಕೆಲಸ ಮಾಡಿದರೂ ಸಹ ಅವರಿಗೆ ಮನೆ ಸಹ ನಡೆಸಲು ಹಣ ಸಾಲುತ್ತಿರಲಿಲ್ಲ. ನೋಡೇ ಸುಶೀಲಾ, ನಮ್ಮ ದೇವಸ್ಥಾನದಲ್ಲಿ ಒಡವೆಗಳಿದ್ದಾವಲ್ವ ದೇವ್ರಿಗೆ ಹಾಕಿರೋದು, ಅದ್ರ ಮೇಲೆ ಒಂಥರ ಆಸೆ ಆಗಿದೆ ಕಣೆ ನನಗೆ. ಅಯ್ಯೋ ಅಮ್ಮೋರೇ, ಅದು ದೇವ್ರ ಒಡವೆಗಳು, ಅದ್ರ ಮೇಲೆ ಆಸೆ ಪಡ್ತಾ ಇದ್ದೀರಾ? ಕದಿಯೋ ಪ್ಲ್ಯಾನ್ ಏನಾದರೂ ಮಾಡ್ತಾ ಇದ್ದೀರಾ? ಹಾಗೆಲ್ಲ ಮಾಡಬೇಡಿ, ದೇವರು ಶಾಪ ಕೊಟ್ಬಿಡ್ತಾನೆ. ಹಾಂ, ಕದಿಯೋಣ ಅಂತ ಪ್ಲ್ಯಾನ್ ಇದೆ. ದೇವ್ರ ಹತ್ರ ಇದ್ದರೆ ಆ ಒಡವೆ ದೇವ್ರು ಹಾಕ್ಕೊಳ್ಳುತ್ತಾ? ಅದೇ ನಮ್ಮ ಹತ್ರ ಇದ್ದರೆ ನಾವು ಹಾಕ್ಕೊಂಡು ಆರಾಮಾಗಿ ಶೋಕಿ ಮಾಡ್ಬೋದು. ಹೌದು ಅಮ್ಮೋರೆ, ಕದಿಯೋಣ. ಆದರೆ ನಾವು ಕದ್ರೆ ಊರಿನ ಜನಗೆಲ್ಲ ಗೊತ್ತಾಗ್ಬಿಡುತ್ತಲ್ವ, ಆಮೇಲೆ ನಮ್ಮನ್ನು ಊರಿಂದ ಆಚೆ ಹಾಕ್ಬಿಡ್ತಾರೆ, ಜನ ಸರಿ ಇಲ್ಲ.
ಹಾಂ, ಊರಿಂದ ಆಚೆ ಹಾಕ್ತಾರೆ. ಊರಿಂದ ಆಚೆ ಹಾಕೋಂಗಿತ್ತಂದರೆ ಆ ಶಾಂತಮ್ಮನ್ನೇ ಆಚೆ ಹಾಕಬೇಕು. ನಾವೇ ಕದಿಯೋಣ, ಆದರೆ ಶಾಂತಮ್ಮನ ಮೇಲೆ ಆರೋಪನ ವಹಿಸೋಣ, ಸರಿನಾ? ಹೀಗೆ ಬಡ್ಡಿ ಬಂಗಾರಮ್ಮ ಮತ್ತು ಸುಶೀಲಾ ದೇವಸ್ಥಾನದ ಒಡವೆಗಳನ್ನು ಕದಿಯುವ ಪ್ಲ್ಯಾನನ್ನು ಹಾಕುತ್ತಿದ್ದರು. ಸರಿ ರೀ, ನಾನು ಕೆಲಸಕ್ಕೆ ಹೋಗ್ಬಿಟ್ಟು ಬರ್ತೀನಿ. ಗಂಜಿ ಮಾಡಿದ್ದೀನಿ, ಟೈಮ್ ಟೈಮ್ಗೆ ಊಟ ತಿನ್ನಿ. ಸರಿ ಶಾಂತ, ನಾನು ಸಹ ಊಟ ಮಾಡಿಬಿಟ್ಟು ಕೆಲಸಕ್ಕೆ ಹೊರಡ್ತೀನಿ ಇನ್ನೇನು. ಪ್ರತಿದಿನ ಶಾಂತಮ್ಮ ಮನೆ ಕೆಲಸಕ್ಕೆಂದು ಪಕ್ಕದ ಊರಿಗೆ ಹೋಗಬೇಕೆಂದರೆ ಆ ಊರಿನ ದೇವಸ್ಥಾನದ ಮುಂದಿಂದನೇ ಹೋಗುತ್ತಿದ್ದಳು. ಕೆಲಸಕ್ಕೆ ಹೋಗುವ ಮುನ್ನ ಪ್ರತಿದಿನ ದೇವಸ್ಥಾನದ ಪಂಡಿತನ ಜೊತೆ ಮಾತಾಡಿದ ನಂತರವೇ ಅವಳು ಅವಳ ಕೆಲಸಕ್ಕೆ ಹೋಗುತ್ತಿದ್ದಳು. ಆ ದಿನ ಸಂಜೆ ದೇವಸ್ಥಾನದ ಆಭರಣ ಕದಿಯಲು ಇಬ್ಬರು ಬಂದಿದ್ದರು. ಅದೇ ಸಮಯದಲ್ಲಿ ಈ ದೃಶ್ಯಕ್ಕೆ ಸಾಕ್ಷಿಯಾದಂತಹ ಆ ಜಿಂಕೆ ಅಲ್ಲಿಂದ ಓಡಿ ಹೋಗುತ್ತಾ ಇತ್ತು. ಮರುದಿನ ದೇವಸ್ಥಾನದ ಒಡವೆ ಕಾಣೆಯಾಗಿದೆ ಎಂದು ಊರಿನ ಜನ ಎಲ್ಲ ಗುಂಪು ಕಟ್ಟಿ ಮಾತನಾಡುತ್ತಾ ಇದ್ದರು. ಅದೇ ಸಮಯದಲ್ಲಿ ಶಾಂತಮ್ಮ ಅಲ್ಲಿಗೆ ಬರುತ್ತಾಳೆ. ಪಂಡಿತ್ರೆ, ಏನಾಯಿತು? ಇವತ್ತು ದೇವಸ್ಥಾನದಲ್ಲಿ ಏನಾದರೂ ವಿಶೇಷ ಪೂಜೆ ಇದೆಯಾ? ಇಷ್ಟೊಂದು ಜನ ಬಂದಿದ್ದಾರೆ. ಶಾಂತಮ್ಮ, ನಿನಗೆ ವಿಷಯ ಗೊತ್ತಿಲ್ವಾ? ದೇವಸ್ಥಾನದಲ್ಲಿ ದೇವರಿಗೆ ಹಾಕಿರೋ ಆಭರಣ ಯಾರೋ ಕದ್ಕೊಂಡೋಗ್ಬಿಟ್ಟಿದ್ದಾರೆ. ಅಯ್ಯೋ ಶಾಂತಂ ಪಾಪಂ, ದೇವರ ಆಭರಣನ ಕದ್ದಿದ್ದಾರಾ? ಯಾರು ಅಂತ ಗೊತ್ತಾಯ್ತಾ ಪಂಡಿತ್ರೆ? ಹಾ ಪಂಡಿತ್ರೆ, ಯಾರು ಕದ್ದಿದ್ದಾರೆ ಅಂತ ನನಗೆ ಗೊತ್ತು. ಇವಳು ಪ್ರತಿದಿನ ಕೆಲಸ ಮುಗಿಸಿ ಇದೇ ದಾರಿಯಲ್ಲಿ ಬರ್ತಾಳೆ, ಇವಳೇ ಕದ್ದಿರೋದು, ನಾನು ನೋಡಿದ್ದೀನಿ. ಅರೇ ಸುಶೀಲಕ್ಕ, ಇದೇನು ಹೇಳ್ತಾ ಇದ್ದೀರಾ ನೀವು? ನಿಜ, ನಾನು ಈ ದಾರಿಯಲ್ಲಿ ಬರ್ತೀನಿ, ಆದರೆ ದೇವ್ರ ಒಡವೆಗಳನ್ನ ಕದಿಯೋಷ್ಟು ಕೆಟ್ಟೋಳು ನಾನಲ್ಲ. ಹಾಂ ಹಾಂ, ಕದ್ದೋರು ಯಾರು ನಾನೇ ಕದ್ದಿದ್ದೀನಿ ಅಂತ ಹೇಳಲ್ಲ. ಸುಶೀಲಾ ಸಾಕ್ಷಿ ಇದ್ದಾಳಂತೆ, ಹಾಗಾದರೆ ಇವಳೇ ಕದ್ದಿರ್ತಾಳೆ. ಇಂಥವ್ರು ನಮ್ಮೂರಲ್ಲಿ ಇರಬಾರ್ದು, ಇವಳನ್ನ ಊರಿಂದ ಓಡಿಸ್ಬೇಕು. ಹೌದು ಹೌದು, ಇಂಥವ್ರು ನಮ್ಮೂರಲ್ಲಿದ್ದರೆ ನಮ್ಮನೆಯಲ್ಲೂ ಕಳ್ತನ ಮಾಡಿಬಿಡ್ತಾರೆ ಹಾಗಂತ ಹೇಳಿ ಊರಿನ ಜನ ಎಲ್ಲ ಶಾಂತಮ್ಮನ ಊರಿಂದ ಹೊರ ಹಾಕುತ್ತಾರೆ. ಇಬ್ಬರೂ ಗಂಡ ಹೆಂಡತಿ ನೋವಿನಿಂದ ಊರನ್ನು ಬಿಟ್ಟು ಕಾಡಿನ ಕಡೆಗೆ ಸಾಗುತ್ತಾರೆ. ಕಾಡಿನಲ್ಲಿ ಒಂದು ಹಳೆಯ ಗುಡಿಸಲು ಕಾಣಿಸುತ್ತದೆ. ಇಬ್ಬರೂ ಆ ಗುಡಿಸಲಲ್ಲಿ ವಾಸ ಮಾಡಲು ನಿರ್ಧರಿಸುತ್ತಾರೆ. ನಿಜ ರೀ, ನಾನು ಕದ್ದಿಲ್ಲ. ಆದರೆ ಬಡ್ಡಿ ಬಂಗಾರಮ್ಮ ಮತ್ತು ಸುಶೀಲಮ್ಮ ಯಾಕೆ ಹೀಗೆ ಹೇಳಿದ್ರು ಅಂತ ನನಗೆ ಅರ್ಥ ಆಗ್ತಾ ಇಲ್ಲ. ಏನು ಮಾಡೋದು ರೀ? ನನಗೆ ಗೊತ್ತು ಶಾಂತ, ನೀನು ಕದ್ದಿಲ್ಲ ಅಂತ. ಸತ್ಯಕ್ಕೆ ಸಾವಿಲ್ಲ, ಒಂದಲ್ಲ ಒಂದಿನ ಸತ್ಯ ಆಚೆ ಬರುತ್ತೆ. ಯಾರು ಕದ್ದಿದ್ದಾರೆ ಅಂತ ನಾನು ಕಂಡುಹಿಡಿತೀನಿ. ಆ ದಿನ ಶಾಂತ ನೋವು ಪಡುತ್ತಾ ಮಲಗಿದಳು. ಆದರೆ ರಮೇಶ್ಗೆ ಹೆಂಡತಿಯ ನೋವನ್ನು ಕಂಡು ಅವನಿಗೆ ನಿದ್ದೆ ಬರಲಿಲ್ಲ.
ಏನ್ರಿ, ಬೆಳಗ್ಗೆ ಆಯಿತು, ಈ ಕಾಡಿನಲ್ಲಿ ಏನಾದರೂ ಹಣ್ಣು ಹಂಪಲ ಸಿಗುತ್ತಾ ನೋಡ್ಕೊಂಬರ್ತೀರಾ? ಏನಾದರೂ ತಿನ್ಬೇಕನ್ನಿಸ್ತಿದೆ, ಹೊಟ್ಟೆ ಹಸುವಾಗಿದೆ. ಸರಿ ಶಾಂತ, ನಾನು ಈಗಲೇ ಈ ಕಾಡಿನಲ್ಲಿ ಯಾವುದಾದ್ರೂ ಇದೇ ಥರ ಮನೆ ಇದೆಯಾ ಅಂತ ನೋಡಿಕೊಂಡು ಅಲ್ಲಿಂದ ಏನಾದರೂ ತಗೊಂಬರ್ತೀನಿ. ಹಾಗಂತ ಹೇಳಿ ರಮೇಶ್ ಕಾಡಿನತ್ತ ಸಾಗುತ್ತಾನೆ. ಕಾಡಿನಲ್ಲಿ ಒಬ್ಬ ಬಾಬಾ ಅನ್ನು ನೋಡಿ ಮಾತಾಡಿಸುತ್ತಾನೆ. ಯಾರಪ್ಪ ನೀನು? ಈ ಕಾಡಿನಲ್ಲಿ ಏನು ಮಾಡ್ತಾ ಇದೀಯಾ? ನನ್ನ ಹತ್ರ ಬಂದು ಕುಳಿತುಕೊಂಡಿದ್ಯಾ? ಕಾರಣ ಏನು? ಏನು ವಿಷಯ ಹೇಳು. ನಮಸ್ಕಾರ ಬಾಬಾ, ನನ್ನ ಹೆಸರು ರಮೇಶ್, ನನ್ನ ಹೆಂಡತಿ ಹೆಸರು ಶಾಂತ. ನಮ್ಮ ಊರಿನಲ್ಲಿ ಹೀಗೆಯೇ ಅವನು ಅವನ ಎಲ್ಲ ಕಥೆಯನ್ನು ಹೇಳುತ್ತಾನೆ. ಊರಿನಿಂದ ಹೇಗೆ ಜನರು ಅವನನ್ನು ಬಹಿಷ್ಕಾರ ಹಾಕಿದರು ಎಂದು ಪ್ರತಿಯೊಂದು ಹೇಳುತ್ತಾನೆ. ನೀನು ಹೇಳುತ್ತಿರುವುದನ್ನು ಕಂಡರೆ ನಿನ್ನ ಮನಸ್ಸಲ್ಲಿ ಯಾವುದೇ ಕಲ್ಮಶ ಇಲ್ಲ ಎಂದು ಅರ್ಥವಾಗುತ್ತಿದೆ. ನಾನು ನಿನ್ನ ಸಹಾಯ ಮಾಡ್ತೇನೆ. ಆದರೆ ಬಾಬಾ, ನೀವು ಹೇಗೆ ಸಹಾಯ ಮಾಡ್ತೀರಾ? ಯಾರು ಕದ್ದಿದ್ದಾರೆ ಅಂತ ನೀವು ನೋಡಿದ್ದೀರಾ ಬಾಬಾ? ಹೇಳಿ. ಈ ಕಾಡಿನಲ್ಲಿ ಒಂದು ಶಾಪಿತ ಜಿಂಕೆ ಇದೆ. ಆ ಜಿಂಕೆಯನ್ನು ಕಂಡುಹಿಡಿ. ಆ ಜಿಂಕೆ ಕದ್ದಿರುವವರನ್ನು ನೋಡಿದೆ. ಅದು ನಿನಗೆ ಸಹಾಯ ಮಾಡುತ್ತದೆ. ಹೀಗೆಯೇ ಹೋಗು, ಅದು ಸಿಗುತ್ತದೆ. ಧನ್ಯವಾದಗಳು ಬಾಬಾ, ನಿಮ್ಮಿಂದ ತುಂಬ ಉಪಕಾರ ಆಯಿತು. ಹಾಗಂತ ಹೇಳಿ ಅವನು ಅಲ್ಲಿಂದ ಹೋಗುತ್ತಾನೆ. ಅವನು ಬೆಳಗ್ಗೆಯಿಂದ ಸಂಜೆಯವರೆಗೂ ಆ ಜಿಂಕೆಯನ್ನು ಹುಡುಕಿ ಹುಡುಕಿ ಸುಸ್ತಾಗುತ್ತಾನೆ. ಆದರೂ ಆ ಜಿಂಕೆ ಎಲ್ಲೂ ಸಿಗುವುದಿಲ್ಲ. ತಕ್ಷಣವೇ ಅವನ ಕಣ್ಣ ಮುಂದೆ ಒಂದು ಜಿಂಕೆ ಕುಳಿತಿತ್ತು. ರಮೇಶ್ ನಡೆದ ಎಲ್ಲ ಘಟನೆಯನ್ನು ಸಂಪೂರ್ಣವಾಗಿ ಹೇಳಿ ಆ ಜಿಂಕೆಯ ಬಳಿ ಕೈ ಮುಗಿದು ಸಹಾಯ ಕೇಳುತ್ತಾನೆ. ಅವನ ಕಣ್ಣಲ್ಲಿ ನೋವನ್ನು ನೋಡಿದ ಜಿಂಕೆ ಮನುಷ್ಯನ ಧ್ವನಿಯಲ್ಲಿ ಮಾತನಾಡುತ್ತದೆ. ಹೇ ಮಾನವ, ನಿನ್ನದು ಹಾಗೆ ನಿನ್ನ ಹೆಂಡತಿಯದು ಇದರಲ್ಲಿ ಯಾವುದೇ ತಪ್ಪು ಇಲ್ಲ. ನೀನು ನಾಳೆ ಬೆಳಗ್ಗೆ ನನ್ನನ್ನು ನಿಮ್ಮ ಊರಿಗೆ ಕರೆದುಕೊಂಡು ಹೋಗು. ನಾನು ಎಲ್ಲ ಸತ್ಯವನ್ನು ಹೇಳುತ್ತೇನೆ. ಹೇ ಜಿಂಕೆ ಮಾತೆ, ಧನ್ಯವಾದಗಳು. ನೀವು ದೇವರಂತೆ ಬಂದರು. ನಾನು ಇದನ್ನು ನನ್ನ ಹೆಂಡತಿಗೆ ಹೇಳುತ್ತೇನೆ. ಹಾಗೆಂದು ಹೇಳಿ ಅವನು ಮನೆಗೆ ಹೋಗಿ ನಡೆದ ಎಲ್ಲ ವಿಷಯವನ್ನು ಅವನ ಹೆಂಡತಿ ಶಾಂತಾಗೆ ಹೇಳುತ್ತಾನೆ. ಈ ಮಾತನ್ನು ಕೇಳಿ ಶಾಂತಾಳ ಮನಸ್ಸಿಗೆ ಖುಷಿಯೋ ಖುಷಿಯಾಗುತ್ತದೆ. ಪಂಡಿತರೇ, ದೇವಸ್ಥಾನದ ಆಭರಣವನ್ನು ಕದ್ದಿರುವವರು ಯಾರು ಎಂದು ಈ ಜಿಂಕೆ ಹೇಳುತ್ತದೆ. ಇದು ಒಂದು ಸಾಮಾನ್ಯ ಜಿಂಕೆ ಅಲ್ಲ, ಮಾತನಾಡುವ ಜಿಂಕೆ. ಎಲೆ ಮಾನವ, ದೇವಸ್ಥಾನದ ಆಭರಣವನ್ನು ಕದ್ದಿರುವುದು ಶಾಂತಮ್ಮ ಅಲ್ಲ, ಅದು ಇದೇ ಊರಿನಲ್ಲಿ ಇರುವ ಬಡ್ಡಿ ಬಂಗಾರಮ್ಮ ಹಾಗೂ ಸುಶೀಲಮ್ಮ. ಅಯ್ಯೋ ಪಂಡಿತ್ರೆ, ನಂಬೇಡಿ. ನೀವು ಈ ಸಾಧಾರಣವಾದ ಜಿಂಕೆ ಮಾತನ್ನು ಹೇಗೆ ನಂಬ್ತೀರಾ? ನಾನು ಇದೇ ಊರಿನವಳು, ನನ್ನ ಹತ್ರನೇ ಎಷ್ಟೊಂದು ದುಡ್ಡಿದೆ, ನಾನು ಯಾಕೆ ಕದೀಲಿ?
ಸತ್ಯ ಇವಾಗ ಹೊರಬರುತ್ತೆ ಇರು. ನೀವಿಬ್ಬರು ಹೋಗಿ ಬಡ್ಡಿ ಬಂಗಾರಮ್ಮನ ಮನೆ ಹುಡುಕಿ, ಅಲ್ಲಿ ದೇವಸ್ಥಾನದ ಆಭರಣ ಸಿಕ್ಕರೆ ತೆಗೆದುಕೊಂಡು ಬನ್ನಿ. ಹಾಗಂತೂ ಹೇಳಿ ಊರಿನ ಇಬ್ಬರ ಜನರನ್ನು ಬಡ್ಡಿ ಬಂಗಾರಮ್ಮನ ಮನೆಗೆ ಕಳುಹಿಸುತ್ತಾರೆ. ಬಡ್ಡಿ ಬಂಗಾರಮ್ಮನಿಗೆ ಭಯವಾಗುತ್ತದೆ. ಅವಳು ಸುಶೀಲಮ್ಮನ ಕಡೆಗೆ ಸನ್ನೆ ಮಾಡುತ್ತಾಳೆ. ಇದೇನು ಬಡ್ಡಿ ಬಂಗಾರಮ್ಮ, ದೇವಸ್ಥಾನದ ಎಲ್ಲ ಆಭರಣ ನಿನ್ನ ಮನೆಯಲ್ಲಿ ಸಿಕ್ಕಿದೆ, ಹಾಗಂದ್ರೆ ಕಳ್ಳಿ ನೀನು. ಇದೇ ಊರೊಳಗಾಗಿ ಇಂಥ ಕೆಲಸ ಮಾಡಿಬಿಟ್ಟ ನೀನು. ಥೂ. ಪಂಡಿತ್ರೆ, ನನ್ನ ಕ್ಷಮಿಸ್ಬಿಡಿ ಪಂಡಿತ್ರೆ, ನನಗೆ ಆಭರಣದ ಆಸೆ ಇರಲಿಲ್ಲ. ಬ ಅಮ್ಮನವರು ನನಗೆ ಹೇಳಿದರು ಅಂದ್ಬಿಟ್ಟು ನಾನು ಅಷ್ಟೇ ಈ ಕೆಲಸ ಮಾಡಿದೆ. ನಾನು ಇದರಲ್ಲಿ ಎಷ್ಟು ತಪ್ಪು ಮಾಡಿದ್ದೀನಿ, ಅವರು ಅಷ್ಟೇ ತಪ್ಪು ಮಾಡಿದ್ದಾರೆ ಹಾಗಂತ ಹೇಳುತ್ತಾಳೆ. ಬಡ್ಡಿ ಬಂಗಾರಮ್ಮನ ಮೇಲೆ ಇದ್ದ ಗೌರವ ಎಲ್ಲ ಕಳೆದು ಹೋಗುತ್ತದೆ. ಊರಿನ ಜನರೆಲ್ಲ ಸೇರಿ ಅವಳನ್ನು ಊರಿನಿಂದ ಬಹಿಷ್ಕರಿಸುತ್ತಾರೆ. ಹೋಗು, ಹೊರಟೋಗಿ ಈ ಊರಿಂದ, ನಿಮ್ಮಂಥವ್ರಿಗೆ ಈ ಊರಲ್ಲಿರೋ ಅಧಿಕಾರ ಇಲ್ಲ. ದರಿದ್ರ ನೀನು, ಕೆಟ್ಟೋಳ್ ನೀನು, ಹೊರಟೋಗು. ದೇವರ ಆಭರಣವನ್ನು ಕದ್ದು ತಪ್ಪು ಮಾಡಿದ್ದೀವಿ ಎಂದು ಅವರ ಮನಸ್ಸಿಗೆ ಅರ್ಥವಾಗುತ್ತದೆ. ಆ ನಂತರ ಅವರು ಊರನ್ನು ಬಿಟ್ಟು ಹೊರಟು ಹೋಗುತ್ತಾರೆ. ಆನಂತರ ಆ ಜಿಂಕೆಯನ್ನು ಕರೆದುಕೊಂಡು ಅವರ ಹಳೆಯ ಮನೆಗೆ ಬಂದು ವಾಸ ಮಾಡುತ್ತಾರೆ. ಜಿಂಕೆ ಮಾತೆ, ತುಂಬ ಧನ್ಯವಾದಗಳು. ನೀನು ನಮಗೆ ನಮ್ಮ ಮನೆಯನ್ನು ಹಿಂತಿರುಗಿ ಕೊಟ್ಟೆ. ಈಗ ನೀನು ಸಹ ನಿನ್ನ ಮನೆಗೆ ಹೊರಡು. ಅವಳು ಮನಸ್ಸಿನಿಂದ ಜಿಂಕೆಗೆ ಧನ್ಯವಾದ ಹೇಳುವಾಗ ಜಿಂಕೆಯ ಕಣ್ಣಿನಲ್ಲಿ ಒಂದು ಹೊಳಪು ಬರುತ್ತದೆ. ಚಿಂತಿಸಬೇಡ ಶಾಂತ, ನಾನು ಒಂದು ಯಕ್ಷಿಣಿ. ಕುಬೇರನು ನನಗೆ ಶಾಪ ಕೊಟ್ಟ, ಅದಕ್ಕಾಗಿ ನಾನು ಭೂಲೋಕಕ್ಕೆ ಬಂದೆ. ಯಾವುದಾದರೂ ಒಳ್ಳೆಯ ಮನಸ್ಸಿರುವ ಮಾನವನಿಗೆ ಸಹಾಯ ಮಾಡಿದರೆ ನನ್ನ ಶಾಪ ವಿಮುಕ್ತಿಯಾಗುತ್ತದೆ ಎಂದು ಹೇಳಿದ. ಕೇಳು, ನಿನಗೇನು ವರ ಬೇಕೋ ಕೇಳು. ಹಣ, ಐಶ್ವರ್ಯ, ಆಸ್ತಿ, ಅಂತಸ್ತು ಏನು ಬೇಕಾದರೂ ಕೇಳು. ಮಾತೆ ಯಕ್ಷಿಣಿ, ನಾವು ತುಂಬ ಬಡವರು. ಇಡೀ ದಿನ ದುಡಿದರೂ ನಮಗೆ ತಿನ್ನುವುದಕ್ಕೆ ಸಹ ಗಂಜಿ ಮಾತ್ರವೇ ಸಿಗುತ್ತದೆ. ನಮ್ಮ ಮನೆಯ ಚಾವಣಿ ಸರಿ ಮಾಡಬೇಕು. ಸರಿ ಶಾಂತ, ನಾನು ವಿಲೀನವಾದ ನಂತರ ನೀನು ಶ್ರೀಮಂತಳಾಗುತ್ತೀಯ. ಜನರಿಗೆ ಸಹಾಯವನ್ನು ಮಾಡು, ನಿನ್ನ ಒಳ್ಳೆಯತನವನ್ನು ಬಿಟ್ಟುಕೊಡಬೇಡ. ಹಾಗಂತ ಹೇಳಿ ಯಕ್ಷಿಣಿ ಅಲ್ಲಿಂದ ಮಾಯವಾಗುತ್ತಾಳೆ. ಅವಳು ಮಾಯವಾದ ಕೆಲವೇ ಕ್ಷಣದಲ್ಲಿ ಶಾಂತ ಹಾಗೂ ರಮೇಶನ ಬದುಕು ಬದಲಾಗುತ್ತದೆ. ಶಾಂತ, ಇದೆಂತಹ ಆಶ್ಚರ್ಯ, ನಾವು ಹೇಗೆ ಶ್ರೀಮಂತರಾದರಿ? ಮತ್ತೆ ನಮ್ಮ ಮನೆ ನಮ್ಮ ಮನೆ ಇಷ್ಟು ದೊಡ್ಡದಾ? ಹಾಗೆ ಆ ಜಿಂಕೆ ಎಲ್ಲಿ ಹೋಯಿತು? ಏನಾಯಿತು ಹೇಳು ಶಾಂತ. ಜಿಂಕೆ ಯಕ್ಷಿಣಿಯಾಗಿ ಬದಲಾಗಿ ವರವನ್ನು ನೀಡಿತು ಎಂದು ರಮೇಶನಿಗೆ ಶಾಂತ ವಿಸ್ತಾರವಾಗಿ ಹೇಳುತ್ತಾಳೆ. ಶಾಂತ, ಇದಂತೂ ಅದ್ಭುತ. ನಾವು ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು, ಅದಕ್ಕೆ ನಮಗೆ ಈ ಜನ್ಮದಲ್ಲಿ ಫಲ ಸಿಕ್ಕಿದೆ. ಶಾಂತ ಹಾಗೂ ರಮೇಶ್ ಇಬ್ಬರು ನೆಮ್ಮದಿಯಿಂದ ಜೀವನ ನಡೆಸುತ್ತಿದ್ದರು. ಒಂದು ದಿನ ಶಾಂತ ರಮೇಶನ ಬಳಿ ಬಂದು ಹೇಳುತ್ತಾಳೆ.
ರೀ, ನಮ್ಮ ಮನೆಯಲ್ಲಿ ಇರುವುದು ನಾವು ಇಬ್ಬರೇ, ನಮಗೋಸ್ಕರ ಇಷ್ಟೊಂದೆಲ್ಲ ಇದೆ, ನಾವು ಇದನ್ನು ಬಡವರಿಗೆ ಕೊಡೋಣ, ಸಹಾಯವಾಗುತ್ತದೆ ಅವರಿಗೆ. ಈ ಮಾತನ್ನು ಕೇಳಿ ಮರುದಿನದಿಂದಲೇ ಬಡವರಿಗೆ ಸಹಾಯ ಮಾಡುತ್ತಾರೆ. ಮನೆಗೆ ಬೇಕಾಗಿರುವ ಅಕ್ಕಿ, ಧಾನ್ಯಗಳು, ತರಕಾರಿಗಳು ಎಲ್ಲವನ್ನೂ ಬಡವರಿಗೆ ಹಂಚುತ್ತಾರೆ. ಈ ಕಥೆಯ ಸಾರಾಂಶ ಏನೆಂದರೆ, ನಮ್ಮ ಮನಸ್ಸಲ್ಲಿ ಒಳ್ಳೆಯ ಭಾವನೆ ಇದ್ದರೆ ನಮ್ಮ ಕಷ್ಟ ಕಾಲದಲ್ಲಿ ಆ ದೇವರೇ ನಮ್ಮ ಪರ ನಿಲ್ಲುತ್ತಾನೆ.